ನನ್ನ ಹೆಸರು ಸತೀಶ್ ತಮದಡ್ಡಿ. ನಾನು ಶ್ರೀ ಕುರುಣಶೆಟ್ಟಿ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಬಕ್ಸಾರ್ ಕದನದ ಹೇಳುತ್ತೇನೆ. ನಾವು ಬಕ್ಸಾರ್ ಕದನದ ಕುರಿತು ಚರ್ಚಿಸೋಣ. ಈ ಹಿಂದೆ ನಾವು ಪ್ಲಾಸಿ ಕದನದಲ್ಲಿ ಮೀರ್ ಜಾಫರ್ನನ್ನು ಬ್ರಿಟಿಷರು ನವಾಬ ಹುದ್ದೆಯಿಂದ ಅಸಮರ್ಥನೆಂದು ಬಿಂಬಿಸಿ ಪದಚ್ಯುತಿಗೊಳಿಸಿದ್ದರು. ಅವನ ನಂತರ ಬ್ರಿಟಿಷರು ಅವನ ಅಳಿಯನಾದ ಮೀರ್ ಕಾಸಿಂನನ್ನು ಅಧಿಕಾರಕ್ಕೆ ತಂದರು. ಮೀರ್ ಕಾಸಿಮನು ಒಬ್ಬ ಸಮರ್ಥ ಆಡಳಿತಗಾರನಾಗಿದ್ದನು. ಈತನು ಸಹ ಪ್ರಾರಂಭದಲ್ಲಿ ಕಂಪನಿಗೆ ನಿಷ್ಠೆಯಿಂದ ಇದ್ದನು. ಶೀಘ್ರದಲ್ಲಿಯೇ ಈತನು ತನ್ನನ್ನು ತಾನು ಸ್ವತಂತ್ರ ರಾಜನೆಂದು ಭಾವಿಸಿ ದಸ್ತಕಗಳ ದುರುಪಯೋಗವನ್ನು ಪರಿಶೀಲಿಸಿ ಇವನು ಬಂಗಾಳದಲ್ಲಿ ಸುಂಕಮುಕ್ತ ವ್ಯಾಪಾರವನ್ನು ಘೋಷಿಸಿದನು. ಇದರಿಂದಾಗಿ ಭಾರತೀಯ ವ್ಯಾಪಾರಿಗರು ಸಹ ಸುಂಕಮುಕ್ತ ವ್ಯಾಪಾರದೊಂದಿಗೆ ಬ್ರಿಟಿಷ್ ವ್ಯಾಪಾರಿಗಳೊಡನೆ ನೇರ ಸ್ಪರ್ಧೆಗಿಳಿದರು. ಈ ಕಾರಣದಿಂದಾಗಿ ಬ್ರಿಟಿಷ್ ವ್ಯಾಪಾರಿಗಳಿಗೆ ಭಾರಿ ಹೊಡೆತ ಬಿದ್ದಿತು. ಇದೊಂದೇ ಸಾಕಿತ್ತು ಅವರು ಮೀರ್ ಕಾಸಿಂನನ್ನು ವಿರೋಧಿಸಲು. ನಂತರ ಅವರು ಮೀರ್ ಕಾಸಿಂನನ್ನು ಬಂಗಾಳದ ನವಾಬ ಹುದ್ದೆಯಿಂದ ಪದಚ್ಯುತಿಗೊಳಿಸಿ ಮತ್ತೆ ಮೀರ್ ಜಾಫರ್ನನ್ನು ಬಂಗಾಳದ ನವಾಬನನ್ನಾಗಿ ಮಾಡಿದರು. ಬ್ರಿಟಿಷರ ಕುಟಿಲತನವನ್ನೆಲ್ಲ ಅರಿತಿದ್ದ ಮೀರ್ ಕಾಸಿಮನು ಸಂಘಟಿತ ಯುದ್ಧಕ್ಕೆ ಮುಂದಾದನು. ಈತನು ಭಾರತೀಯ ವ್ಯಾಪಾರಿಗರು ಹಾಗೂ ಕಸುಬುದಾರರು ಅವನ ಬೆಂಬಲಕ್ಕೆ ನಿಂತರು. ಇದರಿಂದಾಗಿ ಮುಂದುವರೆದ ಮೀರ್ ಕಾಸಿಮನು ಮೊಘಲ್ ಬಾದ್ಶಾಹನಾದ ಎರಡನೇ ಶಾ ಆಲಂ ಹಾಗೂ ಔದ್ನ ನವಾಬನಾದ ಶುಜ್ ಉದ್ ದೌಲನೊಂದಿಗೆ ಒಪ್ಪಂದ ಮಾಡಿಕೊಂಡನು. ನಂತರ 1764ರಲ್ಲಿ ಮೀರ್ ಕಾಸಿಂ ನೇತೃತ್ವದ ತ್ರಿಕೂಟ ಸೈನ್ಯ ಹಾಗೂ ಹೆಕ್ಟರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೈನ್ಯ ಬಕ್ಸಾರ್ ಎಂಬಲ್ಲಿ ಮುಖಾಮುಖಿಯಾದವು. ಈ ಯುದ್ಧದಲ್ಲಿ ಮೀರ್ ಕಾಸಿಮನು ಪಲಾಯನ ಮಾಡಿದನು ಹಾಗೂ ಎರಡನೇ ಶಾ ಆಲಂನನ್ನು ಬ್ರಿಟಿಷರಿಗೆ ಶರಣಾದನು. ಬ್ರಿಟಿಷ್ ಸೈನ್ಯಕ್ಕೆ ತಡೆ ಒಡ್ಡುವ ಈ ತ್ರಿಕೂಟ ಸೈನ್ಯದ ಪ್ರಯತ್ನವು ವಿಫಲವಾಯಿತು.
ಒಟ್ಟಾರೆಯಾಗಿ ಬಕ್ಸರ್ ಕದನದ ಕಾರಣಗಳನ್ನು ನೋಡುವುದಾದರೆ, ಒಂದು, ಮೀರ್ ಕಾಸಿಂ ತನ್ನನ್ನು ತಾನು ಸ್ವತಂತ್ರ ರಾಜನೆಂದು ಘೋಷಿಸಿಕೊಂಡನು. ಎರಡನೆಯದು, ಬಂಗಾಳದಲ್ಲಿ ಸುಂಕಮುಕ್ತ ವ್ಯಾಪಾರ ಘೋಷಿಸಿದನು. ಮೂರನೆಯದಾಗಿ, ಮೀರ್ ಜಾಫರನು ಬಂಗಾಳದ ನವಾಬನನ್ನಾಗಿ ಮರು ಆಯ್ಕೆ ಮಾಡಿದ್ದರು ಬ್ರಿಟಿಷರು ಮಾಡಿದ್ದು. ಹಾಗೂ ನಾಲ್ಕನೆಯದು, ಮೀರ್ ಕಾಸಿಂನ ಈ ತ್ರಿಕೂಟ ಸೈನ್ಯ ಸಂಘಟನೆಯು. ಒಟ್ಟಾರೆಯಾಗಿ ಬಕ್ಸಾರ್ ಕದನದ ಪರಿಣಾಮಗಳೆಂದರೆ, ಒಂದು, ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂನಿಂದ ಬ್ರಿಟಿಷರು ಪಡೆದುಕೊಂಡರು. ನಂತರ ವಾರ್ಷಿಕ 26 ಲಕ್ಷ ಪೌಂಡ್ ಪಡೆದು ಎರಡನೇ ಶಾ ಆಲಂನು ತನ್ನ ಬಂಗಾಳದ ಮೇಲಿನ ಎಲ್ಲ ಹಕ್ಕನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಔದ್ನ ನವಾಬನಾದ ಶುಜ್ ಉದ್ ದೌಲನು ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ನೀಡಿದನು. ಮೀರ್ ಜಾಫರ್ ಮರಣ ಹೊಂದಿದ್ದರಿಂದ ಬ್ರಿಟಿಷರು ಅವನ ಮಗನಿಗೆ ವಿಶ್ರಾಂತಿ ವೇತನ ನೀಡಿ ಬಂಗಾಳದ ಸಂಪೂರ್ಣ ಆಡಳಿತವನ್ನು ಅವರು ತೆಗೆದುಕೊಂಡರು. ಅಂತಿಮವಾಗಿ ಬಂಗಾಳ, ಬಿಹಾರ ಹಾಗೂ ಒರಿಸ್ಸಾದ ನಿಜವಾದ ಒಡೆಯರು ಬ್ರಿಟಿಷರೆಂದು ಬಕ್ಸಾರ್ ಕದನವು ದೃಢೀಕರಿಸಿತು. ನಂತರ 1765ರಲ್ಲಿ ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದನು. ಇದರ ಪ್ರಕಾರ ಕಂದಾಯ ವಸೂಲಾತಿ ಹಾಗೂ ನಾಗರಿಕ ಮತ್ತು ಅಪರಾಧ ನ್ಯಾಯಾಂಗಗಳ ಅಧಿಕಾರವನ್ನು ಭಾರತೀಯರಿಗೆ ಬಿಟ್ಟುಕೊಟ್ಟರು ಹಾಗೂ ವಸೂಲಾದ ಕಂದಾಯದ ನಿರ್ವಹಣೆಯನ್ನು ಬ್ರಿಟಿಷರು ನೋಡಿಕೊಳ್ಳುತ್ತಿದ್ದರು. ಹೀಗೆ ಬ್ರಿಟಿಷರು ತಮ್ಮ ವಾಣಿಜ್ಯ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಭಾರತದಲ್ಲಿ ತಮ್ಮ ಪರಮಾಧಿಕಾರತ್ವವನ್ನು ಸ್ಥಾಪಿಸಿದರು.